ಹಾಸನ ನಗರದ ವಿಜಯನಗರ ಬೇಲೂರು ರಸ್ತೆಯಲ್ಲಿ ಹೈಟೆಕ್ ಫರ್ನಿಚರ್ ಮತ್ತು ಇಂಟೀರಿಯರ್ ಸಂಸ್ಥೆಯ 10ನೇ ಶೋರೂಮ್ ಭಾನುವಾರ ವಿಜೃಂಭಣೆಯಿಂದ ಉದ್ಘಾಟನೆಗೊಂಡಿದೆ. ಉದ್ಘಾಟನಾ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಶಾಖಾಮಠದ ಶಂಭುನಾಥ ಮಹಾಸ್ವಾಮಿಗಳು ನೆರವೇರಿಸಿದರು. 25,000 ಚದರ ಅಡಿಗಳ ವಿಶಾಲ ವಿಸ್ತೀರ್ಣದಲ್ಲಿ ನಿರ್ಮಿತವಾಗಿರುವ ಈ ಶೋರೂಮ್ನಲ್ಲಿ ನವೀನ ವಿನ್ಯಾಸದ ವೈಭವಯುತ ಫರ್ನಿಚರ್ಗಳು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗ್ತಿವೆ. ಉದ್ಘಾಟನಾ ವಿಶೇಷ ಬಂಪರ್ ಕೊಡುಗೆಗಳು ಹೀಗಿವೆ. 32,999ಕ್ಕೆ ಬೆಡ್ರೂಮ್ ಸೆಟ್ ಖರೀದಿಸಿದರೆ 19,600 ಮೌಲ್ಯದ ಸ್ಪ್ರಿಂಗ್ ಮ್ಯಾಟ್ರಸ್ಸು ಉಚಿತವಾಗಿ ಲಭ್ಯವಿದೆ. ಸೋಫಾ ಸೆಟ್ ಖರೀದಿಸಿದರೆ ಟಿಪಾಯ್ ಉಚಿತವಾಗಿದೆ. ಕಾರ್ನರ್ ಸೋಫಾ ಸೆಟ್ 15,999 ರೂಪಾಯಿಗೆ, ಎರಡು ಡೋರ್ ವಾರ್ಡ್ರೋಬ್ 6,999 ರೂಪಾಯಿಗೆ, ಮೂರು ಡೋರ್ ವಾರ್ಡ್ರೋಬ್ 9,999 ರೂಪಾಯಿಗೆ, 5x3 ಡೈನಿಂಗ್ ಟೇಬಲ್ ಹಾಗೂ ಆರು ಕುರ್ಚಿಗಳು 19,999 ರೂಪಾಯಿಗೆ, 6.25x5 ಕಾಟ್ಗಳು 9,999 ರೂಪಾಯಿಗೆ. ಫರ್ನಿಚರ್ ಮಾರುಕಟ್ಟೆಗಷ್ಟೇ ಸೀಮಿತವಲ್ಲದೆ ಹೈಟೆಕ್ ಸಂಸ್ಥೆ ಕಸ್ಟಮೈಸ್ಡ್ ಇಂಟೀರಿಯರ್ ಸೇವೆಗಳನ್ನು ಕೂಡ ಒದಗಿಸುತ್ತದೆ. ಮನೆ, ಕಚೇರಿ, ಹೋಟೆಲ್, ರೆಸ್ಟೋರೆಂಟ್ ಹಾಗೂ ಫ್ಲಾಟ್ಗಳಿಗೆ ವಿನ್ಯಾಸ ಸೇವೆಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6361931240, 6361931240 ಹಾಗೂ 9562137886, 9562137886.
ಹಲೋ, ನಮಸ್ಕಾರ. ನಾನು ರಫೀಕ್ ಕಾಕಂಬಾಡ ಮಾತಾಡ್ತಾ ಇದ್ದೀನಿ. ಇವತ್ತೇನು ನಾವು ಹಾಸನದಲ್ಲಿ ಹೊಸದಾಗಿ ಪ್ರಾರಂಭಗೊಂಡಿದ್ದ ಹೈಟೆಕ್ ಫರ್ನಿಚರ್. ಇದು ಆ್ಯಕ್ಚುಲಿ ಇದು ನಮ್ಮ 13ನೇ ಶೋರೂಮು ನಮ್ಮದು. ಆ್ಯಕ್ಚುಲಿ ಕೊಡಗಲ್ಲಿ, ಮೂರ್ನಾಡು, ಗೋಣಿಕೊಪ್ಪ, ಮೈಸೂರು, ಬಾಂಗ್ಲೂರು ಸಿಟಿ ಒಳಗೇನೂ ಇದೆ. ಅದೇ ರೀತಿ ಕೇರಳ ವಯನಾಡಲ್ಲೂ ಇದೆ. ರಾಮನಗರ ಮತ್ತು ಮಂಡ್ಯ, ಬೆಂಗಳೂರು ವೈಟ್ ಫೀಲ್ಡ್, ಕನಕಪುರ ಎಲ್ಲ ಕಡೆ ನಮ್ಮ ಶೋರೂಮ್ಸ್ ಇದೆ. ಅದೇ ರೀತಿ ಇವತ್ತು ಹಾಸನದಲ್ಲಿ ನಾವು ಹೊಸದಾಗಿ ಒಂದು ಹಾಸನ ಜನತೆಗೆ ಒಂದು ಹೊಸ ವೆರೈಟಿ ಕೊಡೋಣ ಅಂತ ಈ ಹಾಸನಕ್ಕೆ ಹೆಜ್ಜೆ ಇಟ್ಟಿದ್ದೀವಿ. ನಾವು ಹೆಜ್ಜೆ ಇಡೋ ಮುನ್ನಾನೆ ನಾವು ಇಲ್ಲಿ ಓಪನಿಂಗ್ ಶಾರ್ಟ್ಲಿಂದ ನಾವು ಏನೋ ಸ್ಟೇಟಸ್ ಹಾಕೋ ವೇಳೆಯಲ್ಲಿ, ನಮ್ಮ ಶಾಪ್ ಮುಂದೆ ಫ್ಲೆಕ್ಸ್ ಹಾಕೋ ವೇಳೆಯಲ್ಲಿ ನಮಗೆ ಇಂಡಿವಿಜುವಲ್ ಕರೆಗಳು ಬರ್ತಾಯಿದ್ವು, ಆದಷ್ಟು ಬೇಗ ನಮ್ಮ ಹಾಸನದಲ್ಲಿ ಓಪನ್ ಮಾಡಿ ಅಂತ. ನಾವು ಆ್ಯಕ್ಚುಲಿ ಓಪನ್ ಮಾಡ್ತಾ ಇರೋದೇ ಕಸ್ಟಮರ್, ಗ್ರಾಹಕರ ರಿಕ್ವೈರ್ಮೆಂಟ್ ಮೇರೆಗೆ ನಾವು ಮಾಡ್ತಾ ಇದ್ದೀವಿ. ಅವರ ನೀಡಿಗಾಗಿ ನಾವು ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ A to Z ಎಲ್ಲ ಥರದ ಟೀಕ್ ವುಡ್ ಆಗಲಿ, ರೋಸ್ವುಡ್ ಆಗಲಿ, ಅಕೇಶಿಯಾ ಆಗಲಿ, ಅದೇ ರೀತಿ ಇಂಪೋರ್ಟೆಡ್ ಫರ್ನಿಚರ್ಸ್ ಆಗಲಿ, ಎಲ್ಲವೂ ನಮ್ಮಲ್ಲಿ ಲಭ್ಯ ಇದೆ. ಸ್ಪೆಷಾಲಿಟಿ ಏನಂದರೆ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್. ಕಸ್ಟಮರ್ ಏನು ನೀಡ್ ಕೊಟ್ಟಿದ್ದಾರೆ, ಅವ್ರು ಯಾವ ಡಿಸೈನ್ ಬೇಕು, ಯಾವ ರೀತಿ ಬೇಕು, ಅದು ಮಾಡಿಕೊಡ್ಲಿಕ್ಕೂ ಹೈಟೆಕ್ ಫರ್ನಿಚರ್ ಸಿದ್ಧವಾಗಿದೆ. ಅದೇ ರೀತಿ ಇನ್ನು ನಿಮ್ಮ ಮುಂಬರೋ ದಿನಗಳಲ್ಲಿ ನಮ್ಮ ಹೈಟೆಕ್ ಫರ್ನಿಚರಿಂದ ಎಲ್ಲ ಕೈ ಜೋಡಿಸಿ ಹಾಸನ ಜನತೆ ಈ ಮೂಲಕ ಕೇಳ್ಕೊತಾ ಇದ್ದೀನಿ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ.
ಇವತ್ತು ನಾವು ಹಾಸನಕ್ಕೆ ಹೆಜ್ಜೆ inauguration first day first customer ಆಗಿ ನಮ್ಮ ಸಾದಿಕ್ ಖಾನ್ ಸರ್ ಬಂದಿದ್ದರು. ಹೆಂಗಿದೆ ಅಂತ ಅವ್ರ ಹತ್ರನೇ ಕೇಳಿ ಬನ್ನಿ.
ಹಾಂ ಸರ್, ನನ್ನ ಕಡೆಯಿಂದ ನಾನು ಈ ಒಂದು ಅಂಗಡಿಗೆ ಶುಭ ಹಾರೈಸ್ತೀನಿ. ನಾನು ನಿನ್ನೆನೇ ಬಂದು ನೋಡಿದೆ. ಸಂಜೆ ಬಂದು ನೋಡಿದಾಗ ನಮಗೊಂಥರ ಹೊಸ ಟೇಸ್ಟು ಕಾಣಿಸ್ತು. ನಾವು ತುಂಬ ಅಂಗಡಿ ನೋಡ್ದೋ, ಬಟ್ ಇಲ್ಲಿ ನೋಡಿದಾಗ ನಮಗೆ ಒಂಥರ ಅನಿಸಿಕೆನೇ ಬೇರೆ ಅನಿಸ್ತು. ಸೊ ಕ್ವಾಲಿಟಿ ನೋಡಿದ್ರೆ ಚೆನ್ನಾಗಿದೆ. ಆಮೇಲೆ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗು ಇದೆ. ನಮಗೇನಾರ ಕಂಪ್ಲೇಂಟ್ಸ್ ಬಂದ್ರೂ ಇವ್ರು ಯಾವಾಗ ಬಂದರೆ ರಿಪ್ಲೇಸ್ಮೆಂಟು ಅಥವಾ ಸರಿ ಮಾಡಿಸ್ಕೊಡ್ತೀನಿ ಒಂದು ಭರವಸೆನೂ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ನಮಗೆ ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ಆಮೇಲೆ ರೇಟ್ ವೈಸಲ್ಲೂ ನಮಗೆ ಸಮಾಧಾನ ಆಗೋ ಥರ ಮಾಡಿಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಮೇನು ಇದೊಂದು ಹೊಸದಾಗಿ ನಮ್ಮ ಹಾಸನಕ್ಕೆ ಸಿಕ್ಕಿರೋದು ನಮ್ಮ ಹಾಸನ ಜನಕ್ಕೆ ಒಂದು ಒಳ್ಳೆಯ ಅವಕಾಶ. ಆಮೇಲೆ ಆ ದೃಷ್ಟಿಯಿಂದ ನಾನು ಮೊದಲನೇ ಕಸ್ಟಮರ್ ಆಗಿ ಫಸ್ಟ್ ಪರ್ಚೇಸ್ ಮಾಡಿದ್ದೀನಿ. ನನಗೆ ತೃಪ್ತಿಯಾಗಿದೆ. ದೇವರವ್ರಿಗೆ ತುಂಬ ಸಮೃದ್ಧವಾಗಿ ಬೆಳೆಸಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.